ಪ್ರತಿಯೊಂದು ವಿಷಯದಲ್ಲೂ ನಾವು ಅವರನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಸದಸ್ಯರಿಗೆ ಎರಡೆರಡು ಬಟ್ಟೆ ಗಿಫ್ಟ್ ಇವಾಗ ತಂದರು ನೋಡಿ, ಆವಾಗ ಕೊಡಲಿಲ್ಲ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ದಿನಾಲೂ ನೀವು ನನ್ನದೇ ಮಾರ್ನಿಂಗ್ routine ನ್ನು ನೋಡ್ತಾ ಇದ್ರಿ, ಆದರೆ ಇವತ್ತು ನೋಡಿ ನಾನು ಜಾನ್ ಅವರದ್ದು ಮಾರ್ನಿಂಗ್ routine ನ್ನು ತೋರಿಸ್ತಾ ಇದ್ದೇನೆ. ಜಾನ್ ಅವರು ಇಲ್ಲದಿದ್ದರೆ ಮಾತ್ರ ನಾನು ಬೆಳಿಗ್ಗೆ ಎದ್ದು ಹಟ್ಟಿಯನ್ನೆಲ್ಲ ಕ್ಲೀನ್ ಕ್ಲೀನ್ ಮಾಡ್ತೇನೆ. ಇಲ್ಲದಿದ್ದರೆ ಐದು ಗಂಟೆಗೆ ಎದ್ದು ಒಮ್ಮೆ ಸಗಣಿ ಮಾತ್ರ ತೆಗಿತೇನೆ, ಮತ್ತು ಉಳಿದ ಕೆಲಸವನ್ನು ಜಾನ್ ಮಾಡ್ತಾರೆ. ಲೇಟ್ ಮಾಡಿದರೆ ದನ ಅದರಲ್ಲೇ ಮೂತ್ರ ಎಲ್ಲ ಮಾಡಿ ಎಲ್ಲ ನೀರು ನೀರು ಮಾಡಿ ಹಾಕ್ತದೆ ಅಂತೇಳಿ ಐದು ಗಂಟೆಗೆ ಎದ್ದ ಕೂಡಲೇ ನಾನು ತೆಗೆದು ರೆಡಿ ಮಾಡ್ತೇನೆ. ಆದರೆ ಇವತ್ತು ಸ್ವಲ್ಪ ಏಳುವಾಗ ಲೇಟ್ ಆದ ಕಾರಣ ಅವರೇ ಬಂದು ಇವಾಗ ಸಗಣಿಯನ್ನೆಲ್ಲ ತೆಗೆದು ಮತ್ತು ಸಣ್ಣ ಕರುವನ್ನು ಹೊರಗಡೆ ಕಟ್ಟಿ ಆದಮೇಲೆ ಹಟ್ಟಿಯನ್ನು ನೀರು ಹಾಕಿ ತೊಳಿತಾ ಇದ್ದಾರೆ. ಹಟ್ಟಿಯನ್ನು ಒಮ್ಮೆ ಕ್ಲೀನಾಗಿ ತೊಳೆದಾದ್ಮೇಲೆ ಮತ್ತೆ ದನಕ್ಕೆ ಕೊಡಲಿಕ್ಕೆ ಹಿಂಡಿಯನ್ನೆಲ್ಲ ರೆಡಿ ಮಾಡ್ತಾರೆ. ಇವಾಗ ಜಾನ್ ಅವರಿಗೆ ದನದ ಹಟ್ಟಿಯನ್ನು ಕ್ಲೀನ್ ಮಾಡಿ ಆಯಿತು. ಹಾಗೆಯೇ ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇವತ್ತೊಂದು ಸ್ಪೆಷಲ್ ದೋಸೆ ಮಾಡಿದ್ದೆ. ಹಾಗೆಯೇ ಇವಾಗ ಬ್ರೇಕ್ಫಾಸ್ಟ್ ಆದಮೇಲೆ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಇನ್ನು ಬೇಗನೆ ಹಾಲು ಕರೆದು ಬರ್ತೇವೆ. ನಾನು ಹಾಲು ಕರೀಲಿಕ್ಕೆ ಬಂದಿದ್ದೇನೆ. ಜಾನ್ ಅವರು ಹಿಂಡಿಯನ್ನು ಇಟ್ಟರು. ಇವಾಗ ಹಾಲು ಕರೆದಾಯಿತು. ಇನ್ನು ಬೇಗನೆ ಒಂದು ಒಲೆಗೆ ಬೆಂಕಿ ಮಾಡ್ತೇನೆ. ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕಿಟ್ಟು ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಬೇಗನೆ ಅನ್ನ ಆಗಬೇಕು ನನಗೆ. ಮತ್ತು ಇವತ್ತು ಟ್ಯೂಸ್ಡೇ ಸಂತೆಗೆ ಕೂಡ ಹೋಗಲಿಕ್ಕಿದೆ, ಹಾಗಾಗಿ ಸ್ವಲ್ಪ ಬೇಗನೆ ಅನ್ನವನ್ನು ಮಾಡ್ತೇನೆ. ಪದಾರ್ಥ ಆದರೆ ಮತ್ತೆ ಲೇಟಾಗಿ ಮಾಡಿದರೆ ಆಯಿತು. ಹಾಗೆ ಇವಾಗ ಬೇಗನೆ ಒಲೆಗೆ ಬೆಂಕಿ ಮಾಡುತ್ತೇನೆ. ನೋಡಿ, ಇವಾಗ ಒಲೆಗೆ ಬೆಂಕಿ ಮಾಡಿ ಆಯಿತು. ಸ್ಟಾರ್ಟಿಂಗ್ ಬೆಂಕಿ ಮಾಡುವಾಗ ಎಷ್ಟು ಹೊಗೆ ನೋಡಿ, ಮತ್ತೆ ಮತ್ತೆ ಅದು ಕ್ಲಿಯರ್ ಆಗ್ತದೆ. ನೀರು ಬಿಸಿ ಮಾಡಲಿಕ್ಕೆ ಇಟ್ಟಾಯಿತು. ಇನ್ನು ಬೇಗನೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ.
ಇವಾಗ ಅನ್ನಕ್ಕೆ ಇಟ್ಟಾಯಿತು. ಹಾಗೆಯೇ ಹುಲ್ಲು ತರಬೇಕು ಅಂತ ಅಂದ್ಕೊಂಡೆವು, ಆದರೆ ನಿನ್ನೆ ತಂದ ಹುಲ್ಲೇ ಜಾಸ್ತಿ ಇದೆ, ಹಾಗೆಯೇ ಮೋಡ ಕೂಡ ಆಗಿದೆ. ಹಾಗೆ ಇವತ್ತು ಹುಲ್ಲು ತರೋದು ಬೇಡ ಅಂತಾಯಿತು. ನಾಳೆ ತಂದರೆ ಸರಿ ಆಗ್ತದೆ. ಇನ್ನೂ ಕೂಡ ಸ್ವಲ್ಪ ಹುಲ್ಲಿದೆ, ಜಾಸ್ತಿ ತಂದು ಇಟ್ಟರೆ ಕೂಡ ಅದು ಹಣ್ಣಾಗ್ತದೆ. ಹಣ್ಣಾದ್ಮೇಲೆ ದನಗಳು ತಿನ್ನೋದಿಲ್ಲ. ಹಾಗಾಗಿ ಇವತ್ತು ಬೇಡ ಅಂತ ಹೇಳಿ ಇವತ್ತು ಬೇರೆ ಕೆಲಸ ಮಾಡೋದು. ಹಾಗೆ ಅಡಿಕೆ ಕೂಡ ಸ್ವಲ್ಪ ಸುಳಿಲಿಕ್ಕಿದೆ. ಈ ಸಲ ಅಡಿಕೆಯನ್ನು ನಾವೇ ಸುಳಿಯೋಣ ಅಂತ ಪ್ಲ್ಯಾನ್ ಮಾಡಿದ್ದೇವೆ. ಯಾಕೆಂದರೆ ಈ ಸಲ ಕೆ ಜಿಗೆ ರೇಟ್ ಜಾಸ್ತಿ ಮಾಡಿದ್ದಾರೆ ಅವರು. ಕಳೆದ ಸಾರಿ ಹನ್ನೆರಡು ರೂಪಾಯಿ ಇದ್ದದ್ದು ಈ ಸಲ ಹದಿನೈದು ರೂಪಾಯಿ ಆಗಿದೆ. ಅಂದರೆ ಒಂದು ಕೆ ಜಿ ಸುಳಿದ್ರೆ ಹದಿನೈದು ರೂಪಾಯಿ ಕೊಡಬೇಕು. ಹಾಗೆ ದಿವಸಕ್ಕೆ ಕೆಲವರು ಅರು ಐವತ್ತು, ಅರವತ್ತು, ನೂರು ಹಾಗೆಲ್ಲ ಸುಳಿತಾರೆ. ನಮಗೇನು ಜಾಸ್ತಿ ಅಡಿಕೆ ಇಲ್ಲ, ಸ್ವಲ್ಪ ಅಡಿಕೆ ಇರೋದು. ಹಾಗಾಗಿ ನಾವೇ ದಿನಾಲೂ ಸ್ವಲ್ಪ ಸ್ವಲ್ಪ ಸುಳಿದು ಅದನ್ನು ಖಾಲಿ ಮಾಡೋಣ ಅಂತ ಈ ಸಲ ಪ್ಲ್ಯಾನ್ ಮಾಡಿದ್ದೇವೆ. ಇವಾಗ ಮೊದಲು ಒಂದು ಪದಾರ್ಥ ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವತ್ತು ಅಲಸಂದೆ ಬೀಜ, ಆಲೂಗಡ್ಡೆ ಹಾಗೂ ಒಣ ಮೀನು ಹಾಕಿ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇವಾಗ ಅಲಸಂದೆ ಬೀಜ ಹಾಗೂ ಆಲೂಗಡ್ಡೆಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಬೇಕಾದ ಮಸಾಲವನ್ನು ಇವಾಗ ರೆಡಿ ಮಾಡ್ತೇನೆ. ನಾರ್ಮಲ್ ಆಗಿ ಹಳ್ಳಿಯಲ್ಲಿ ಮಾಡುವಂಥ ಅಡಿಗೆಗಳು ಸೇಮ್ ಆಗಿರ್ತದೆ, ಅಂದರೆ ಮಸಾಲೆ ಐಟಮ್ಸ್ ಎಲ್ಲ ಸೇಮ್ ಆಗಿ ಹಾಕ್ತೇವೆ. ಅದೇ ಕೆಲವೊಂದು ತರಕಾರಿಯನ್ನು ನೋಡಿಕೊಂಡು ಹುಣಸೆ ಹಣ್ಣು, ಅದೇ ರೀತಿ ಕೆಲವೆಲ್ಲ ಮಸಾಲೆ ಐಟಮನ್ನು ಬೇಕಿದ್ದರೆ ಹಾಕಬೇಕು, ಇಲ್ಲಾಂದರೆ ಅದನ್ನು ಹಾಕೋದಿಲ್ಲ. ಹಾಗಾಗಿ ಇವಾಗ ಇವತ್ತು ನಾನು ಒಣಗಿಸಿದ ಮಾವಿನಕಾಯಿಯ ತುಂಡುಗಳಿವೆ, ಅದನ್ನು ಕೂಡ ಹಾಕ್ತೇನೆ. ಹಾಗಾಗಿ ಇವತ್ತಿನ ಮಸಾಲದಲ್ಲಿ ಹುಣಸೆ ಹಣ್ಣನ್ನು ಹಾಕೋದಿಲ್ಲ. ಬನ್ನಿ ಇವತ್ತು ಬನ್ನಿ ಇವಾಗ ಇವತ್ತಿನ recipe ಯನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಸಾಲಕ್ಕೆ ರೆಡಿ ಮಾಡೋಣ. ನೋಡಿ, ಇಲ್ಲಿ ಇವಾಗ ಪದಾರ್ಥ ಮಾಡಲಿಕ್ಕೆ ಮಸಾಲವನ್ನು ರೆಡಿ ಮಾಡಿ ತೊಗೊಂಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿ, ಅಂದರೆ ದೊಡ್ಡ ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಹತ್ತು ಒಣಮೆಣಸು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಐದು ಬೆಳ್ಳುಳ್ಳಿ ಎಸಳು, ಒಂದು ಮಧ್ಯಮ ಗಾತ್ರದ ನೀರುಳ್ಳಿ, ಹಾಗೆಯೇ ಇಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಓಂ ಕಾಳನ್ನು ತೊಗೊಂಡಿದ್ದೇನೆ. ಅಲಸಂದೆ ಬೀಜ ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ವಾ, ಹಾಗೆ ಓಂ ಕಾಳು ಕೂಡ ಹಾಕಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಎಲ್ಲವನ್ನು ಇಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ನೋಡಿ, ಜಾನ್ ಅವರ ಕೆಲಸ ಸ್ಟಾರ್ಟ್ ಆಯಿತು. ದನವನ್ನು ಕಟ್ಟಿ ಬಂದ ಮೇಲೆ ಇವಾಗ ಕರುವನ್ನು ಕೊಂಡೋಗ್ತಾ ಇದ್ದಾರೆ. ಇನ್ನೊಂದು ಕರು ಬೊಬ್ಬೆ ಹಾಕ್ತಾ ಇದೆ, ಅದನ್ನು ಕೂಡ ಇವಾಗ ಇಟ್ಕೊಂಡು ಹೋಗಬೇಕು. ಬೆಳಗ್ಗೆನೆ ಹೊರಗಡೆ ತಂದು ಕಟ್ಟಿತ್ತು. ಇವಾಗ ದೊಡ್ಡ ಕರು ಮತ್ತು ದನವನ್ನು ಕೊಂಡೋದ್ಮೇಲೆ ಇವಾಗ ಇದು ಬೊಬ್ಬೆ ಹಾಕೋದು. ಒಟ್ಟಿಗೆ ಕೊಂಡೋದರೆ ಎಳ್ಕೊಂಡು ಹೋಗ್ತದೆ, ಹಾಗಾಗಿ ಒಂದೊಂದನ್ನೇ ಕೊಂಡೋಗ್ಬೇಕಷ್ಟೇ. ಇವಾಗ ಇದನ್ನು ನಾನು ಕೊಂಡೋಗ್ತೇನೆ, ಮತ್ತು ಜಾನ್ ಅವರು ಕಟ್ತಾರೆ ಅಲ್ಲಿ ಹೋಗಿ. ಹೋಗುವ. ಹಾಂ, ಇವಾಗ ಇದನ್ನು ಕೂಡ ಕೆಳಗಡೆ ಕೊಂಡೋಗ್ತೇನೆ.
ದನಕರುಗಳನ್ನು ಕಟ್ಟುವ ಕೆಲಸ ಒಂದಾಯಿತು. ಇನ್ನು ನಮ್ಮ ಕೆಲಸವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಹುಲ್ಲಿಗೆ ಹೋಗಲಿಕ್ಕಿಲ್ಲ, ಹಾಗಾಗಿ ಅಡಿಕೆಯನ್ನು ಸುಳಿಯುವುದು. ಅಡಿಕೆಯನ್ನು ಸುಳಿಯುವುದರ ಜೊತೆಗೆ ಅಡಿಗೆಯ ಕೆಲಸ ಕೂಡ ಮಾಡ್ತೇನೆ. ಆಮೇಲೆ ಹೊರಗಡೆಯೂ ಕೂಡ ಹೋಗಿ ಬರಲಿಕ್ಕಿದೆ. ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಅದೇ ರೀತಿ ಮಧ್ಯಾಹ್ನಕ್ಕೆ ಅನ್ನ ಕೂಡ ಆಯಿತು. ಇವಾಗ ಗಂಟೆ ಒಂಬತ್ತುವರೆ ಕಳೆಯಿತು. ಇನ್ನು ಬೇಗನೆ ನಾನು ಸಂತೆಗೆ ಹೋಗಿ ಬರ್ತೇನೆ, ಸ್ವಲ್ಪ ಸಾಮಾನೆಲ್ಲ ತರಲಿಕ್ಕಿದೆ. ಹಾಗೆಯೇ ಇವಾಗ ಜಾನ್ ಅವರಿಗೆ ಟೀ ಮಾಡ್ತೇನೆ. ಅವರಿಗೆ ಕೂಡ ಇವತ್ತು ಡೈರಿಯದ್ದು ಸಭೆಗೆ ಹೋಗಲಿಕ್ಕಿದೆ, ವಾರ್ಷಿಕ ಸಭೆ ಇವತ್ತು. ಹಾಗಾಗಿ ಅಲ್ಲಿ ಕೂಡ ಹೋಗಲಿಕ್ಕಿದೆ ಅವರಿಗೆ. ಹಾಗೆ ಅವರಿಗೆ ಇವಾಗ ನಾನು ಬೇಗನೆ ಟೀ ಮಾಡ್ತೇನೆ. ಮತ್ತೆ ನಾನು ಹೊರಟು ಹೋಗ್ತೇನೆ, ಮತ್ತೆ ಅವರು ಕೂಡ ಮೀಟಿಂಗಿಗೆ ಹೋಗ್ತಾರೆ. ಇವಾಗ ಅವರಿಗೆ ಟೀ ರೆಡಿ ಆಗ್ತಾ ಇದೆ. ಇವಾಗ ಜಾನ್ ಅವರಿಗೆ ಟೀ ಕೂಡ ರೆಡಿ ಆಯಿತು. ಇದೊಂದು ಸ್ಪೆಷಲ್ ದೋಸೆ ಬೆಳಿಗ್ಗೆ ಮಾಡಿದ್ದು. ಅದೇ ರೀತಿ ಶಾರ್ಟ್ ವಿಡಿಯೋ ಕೂಡ ಮಾಡಿದೆ. ಇನ್ನು ಇವಾಗ ನಾನು ಬೇಗನೆ ಹೊರಡ್ತೇನೆ. ಈಗ ಸಂತೆಗೆ ಹೋಗಿ ಮನೆಗೆ ಬಂದೆ ವಾಪಸ್. ಸ್ವಲ್ಪ ಸಾಮಾನೆಲ್ಲ ಇಟ್ಕೊಂಡು ಬಂದೆ. ಹಾಗೆ ಇವತ್ತು ತುಂಬ ಜೋರು ಶೀತ ಮತ್ತು ತಲೆನೋವು, ಬೆಳಗಿನಿಂದ ಸೀನು ಶೀತ ತಲೆನೋವು. ಹಾಗೆ ಅಲ್ಲಿ ಏನು ತಗೊಳ್ಳೋದು ಬೇಡ ಅಂತ ಆಯಿತು, ಆ ಥರದ ತಲೆನೋವು ಆಗ್ತಾ ಇದೆ. ಹಾಗೆ ಸ್ವಲ್ಪ ಸಾಮಾನು ಇಟ್ಕೊಂಡು ಬಂದೆ. ಹಾಗೆ ಮಳೆ ಕೂಡ ಬರ್ತಾ ಇದೆ. ಬೆಳಗ್ಗೆ ಹೋಗುವಾಗ ರೈನ್ ಕೋಟ್ ಹಾಕಿ ಹೋದೆ, ಜೋರು ಮಳೆ ಬರ್ತಿತ್ತು. ಇವಾಗ ಸ್ವಲ್ಪ ಕಡಿಮೆ, ರೈನ್ ಕೋಟ್ ಹಾಕದೇನೆ ಬಂದೆ. ಯಾವಾಗೊಮ್ಮೆ ಮನೆಗೆ ರೀಚ್ ಆಗಲಿಲ್ಲ ಅಂತ ಆಗಿದೆ, ಅಷ್ಟು ತಲೆನೋವು. ಕಣ್ಣೆಲ್ಲ ನೋಡಿ ಒಂಥರ ಆಗಿದೆ ಇವತ್ತು. ತುಂಬ ಸಮಯ ಆಯಿತು ಈ ಥರದ ಶೀತ ಆಗದೆ. ಹಾಗೆ ಇವತ್ತು ತುಂಬ ಜೋರು ಶೀತ ಆಗಿದೆ. ಇವಾಗ ನೋಡಬೇಕು, ಸ್ವಲ್ಪ ಮಲಗಬೇಕು. ಇವಾಗ ಇದನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಡೋದು, ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಸ್ವಲ್ಪ ತರಕಾರಿ ಎಲ್ಲ ಇಟ್ಕೊಂಡು ಬಂದೆ. ಇವಾಗ ಮತ್ತೆ ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗಿದೆ. ಸ್ವಲ್ಪ ದಿನಸಿ ಐಟಮ್ ಕೂಡ ಇಟ್ಕೊಂಡು ಬಂದೆ. ನಮ್ಮದು ಫ್ರಿಜ್ ಕೂಡ ಹಾಳಾಗಿತ್ತು ಕಳೆದ ವಾರದಲ್ಲಿ. ಹಾಗಾಗಿ ನಾನು ಏನು ತಂದಿಟ್ಟಿರಲಿಲ್ಲ ಫ್ರಿಜ್ ಹಾಳಾಗಿದೆ ಅಂತೇಳಿ. ಎಲ್ಲವನ್ನು ಖಾಲಿ ಮಾಡಿದ್ದೆ ಫ್ರಿಜ್ಜಲ್ಲಿರೋದು. ಹಾಗೆ ಇವತ್ತು ಸ್ವಲ್ಪ ತರಕಾರಿ ತಂದೆ, ಜಾಸ್ತಿ ತರಲಿಲ್ಲ, ಒಂದೆರಡು ದಿವಸಕ್ಕಾಗುವಷ್ಟು ಮಾತ್ರ ತರಕಾರಿ ತಂದಿದ್ದೇನೆ. ಜಾಸ್ತಿ ಸಮಯ ಫ್ರಿಜ್ಜಲ್ಲಿ ಇಡೋದು ಬೇಡ ಅಂತೇಳಿ. ಈ ಥರದ ಬ್ಯಾಗನ್ನೆಲ್ಲ ಇಟ್ಕೊಂಡು ಹೋದರೆ ಸಾಮಾನು ತರಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಅವರು ಕೊಡುವ ಪ್ಲಾಸ್ ಪ್ಲಾಸ್ಟಿಕ್ಕನ್ನೇ ಇಟ್ಕೊಂಡು ಬರಬೇಕು. ಸುಮ್ಮನೆ ಎಷ್ಟು ಪ್ಲಾಸ್ಟಿಕ್ ತರೋದು ಅಂತೇಳಿ ಬ್ಯಾಗನ್ನೇ ಇಟ್ಕೊಂಡು ಹೋಗೋದು, ಎಲ್ಲವನ್ನು ಇದರಲ್ಲಿ ಹಾಕಿ ತರೋದು. ತಂದ ಸಾಮಾನನ್ನೆಲ್ಲ ಒಮ್ಮೆ ಜೋಡಿಸಿಡ್ತೇನೆ. ಬೋಟಿ ತಂದೆ ಫ್ರೈ ಮಾಡಲಿಕ್ಕೆ, ತುಂಬ ಸಮಯ ಆಯಿತು ತರದೆ, ಹಾಗೆ ಅದನ್ನು ಹಿಡ್ಕೊಂಡು ಬಂದೆ. ಮತ್ತು ಕೆಲವು ಕಾಳುಗಳನ್ನು ತಂದೆ ಪದಾರ್ಥ ಮಾಡಲಿಕ್ಕೆ. ಹಾಗೆ ಸ್ವಲ್ಪ ನೀರುಳ್ಳಿ ತಂದೆ. ನೀರುಳ್ಳಿಗೆ ಮತ್ತೆ ರೇಟ್ ಜಾಸ್ತಿ ಆಗ್ತಾ ಬಂದಿದೆ. ಹಾಗೆ ಒಂದು ಕೆ ಜಿ ಆಗುವಷ್ಟು ಮಾತ್ರ ನೀರುಳ್ಳಿ ತಂದೆ, ಸಣ್ಣ ನೀರುಳ್ಳಿ ಹೆಕ್ಕಿಕೊಂಡು ಹಿಡ್ಕೊಂಡು ಬಂದೆ. ಮೊದಲಿಗೆ ಎಲ್ಲವನ್ನು ಒಂದು ತೆಗೆದಿಟ್ಟರೆ, ಜೋಡಿಸಿಟ್ರೆ ಮತ್ತೊಂದು ಟೆನ್ಷನ್ ಇರುವುದಿಲ್ಲ. ಹಾಗಾಗಿ ಬೇಗನೆ ಮೊದಲಿಗೆ ಇದನ್ನು ಇದರ ಕೆಲಸ ಮಾಡ್ತೇನೆ.
ಹಾಗೆ ಬಾಕ್ಸಲ್ಲಿ ಹಾಕಿಟ್ಟರೆ ಬೇಗನೆ ಹಾಳಾಗೋದಿಲ್ಲ. ಈ ಥರದ ಕಂಟೈನರ್ ಇದೆ ಅಲ್ವಾ, ಅದರಲ್ಲಿ ಹಾಕಿಡ್ತೇನೆ. ಇನ್ನು ಮೆಣಸನ್ನು ಸ್ವಲ್ಪ ತೊಳೆದು ಪಸೆ ಆರಿದ ಮೇಲೆ ಅದರ ತೊಟ್ಟನ್ನು ತೆಗೆದು ಮತ್ತೆ ನಾನು ಬಾಕ್ಸಲ್ಲಿ ಹಾಕಿಡ್ತೇನೆ. ಶುಂಠಿಯನ್ನು ಸ್ವಲ್ಪ ಜಾಸ್ತಿ ತಂದಿದ್ದೇನೆ, ಪೇಸ್ಟ್ ಮಾಡಿಡೋಣ ಅಂತೇಳಿ. ಫ್ರಿಜ್ ಹಾಳಾದ ಮೇಲೆ ಏನನ್ನು ಮಾಡಲಿ ಮಾಡಿರಲಿಲ್ಲ. ಹಾಗೆ ಇವಾಗ ಮೊನ್ನೆ ಬಂದು ಸರಿ ಮಾಡಿದ್ರಲ್ವ, ಇನ್ನೆಲ್ಲ ಸ್ವಲ್ಪ ಪೇಸ್ಟ್ ಎಲ್ಲ ಮಾಡಿಡ್ತೇನೆ. ನೋಡಿ, ಇವಾಗ ಆಲೂಗಡ್ಡೆ ಹಾಗೂ ಅಲಸಂದೆ ಬೀಜ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಮಸಾಲವನ್ನು ಹಾಕ್ತೇನೆ. ಸ್ವಲ್ಪ ತೆಳುವಾಯಿತು. ಅಲಸಂದೆ ಬೀಜ ಹಾಗೂ ಆಲೂಗಡ್ಡೆಯ ಪದಾರ್ಥ ಕುದೀತಾ ಇದ್ದಾಗೆ ದಪ್ಪಾಗಿ ಬಿಡ್ತದೆ. ಒಣಗಿಸಿದ ಮಾವಿನಕಾಯಿ ತುಂಡುಗಳನ್ನು ಕೂಡ ಹಾಕ್ತೇನೆ. ಒಣಗಿಸಿದ ಮಾವಿನಕಾಯಿ ತುಂಡುಗಳು ಹಾಕಲಿಕ್ಕಿದೆ ಅಂತೇಳಿ ಹುಣಸೆ ಹಣ್ಣನ್ನು ಹಾಕಿರಲಿಲ್ಲ. ಹಾಗೆ ಒಂದು ಕುದಿ ಬರಲಿ. ಒಂದು ಕುದಿ ಬಂದ ಮೇಲೆ ಒಣ ಮೀನನ್ನು ಹಾಕ್ತೇನೆ. ಒಣ ಮೀನು ಬೇಗನೆ ಬೇಯ್ತದೆ. ನೋಡಿ, ನಂಗು ಒಣ ಮೀನನ್ನು ತಗೊಂಡಿದ್ದೇನೆ. ಇವಾಗ ಚೆನ್ನಾಗಿ ಸಿಪ್ಪೆ ತೆಗೆದು ಚೆನ್ನಾಗಿ ತುಳಿದು ತಗೊಂಡಿದ್ದೇನೆ. ನೋಡಿ, ಇವಾಗ ಪದಾರ್ಥ ಕುದೀತಾ ಇದೆ. ಒಣ ಮೀನನ್ನು ಹಾಕ್ತೇನೆ. ಈ ಒಣ ಮೀನನ್ನು ಹಾಕಿ ಮತ್ತೆ ಒಂದು ಕುದಿ ಬಂದರೆ ಸಾಕು. ಈ ಮೀನು ಬೇಗನೆ ಬೇಯ್ತದೆ. ನೋಡಿ, ಇವಾಗ ಪದಾರ್ಥ ಚೆನ್ನಾಗಿ ಕುದೀತಾ ಇದೆ. ಹಾಗೆ ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ರುಚಿಯಾದ ಅಲಸಂದೆ ಬೀಜ, ಆಲೂಗಡ್ಡೆ, ಒಣಮೀನು ಹಾಗೂ ಒಣಗಿಸಿದ ಮಾವಿನಕಾಯಿಯ ತುಂಡುಗಳನ್ನು ಹಾಕಿದ ಸಾರು ರೆಡಿ ಆಯಿತು. ನೋಡಿ, ತುಂಬಾ ಟೇಸ್ಟ್ ಆಗ್ತದೆ. ಇವಾಗ ತಲೆನೋವು ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಹಾಗೆ ಜಾನ್ ಅವರು ಮೀಟಿಂಗಿಗೆ ಹೋದವರು ಇನ್ನೂ ಬರಲಿಲ್ಲ. ಕರುಗಳನ್ನು ಕಟ್ಟಿ ಹೋಗಿದ್ದಾರೆ. ಹಾಗೆ ಅದನ್ನು ಇವಾಗ ನೋಡ್ಕೊಂಡು ಬರ್ತೇನೆ. ಕರು ಬೊಬ್ಬೆ ಹಾಕ್ತಾ ಇದೆ, ಹಾಗೆ ಏನು ಮಾಡ್ತದೆ ಅಂತೇಳಿ ನೋಡ್ಕೊಂಡು ಬರ್ತೇನೆ. ನೋಡಿ, ಮಿಂಟು ಇಲ್ಲಿದೆ, ಬಲ್ಲೆಗೆ ಸುತ್ತಾಕಿದೆ ಕಾಣಬೇಕು. ನೋಡಿ, ಎರಡು ರೌಂಡ್ ಹಾಕಿದೆ ಬಲ್ಲೆಗೆ. ಅದಕ್ಕೆ ಎಲ್ಲಿಗಾದರೂ ಸಿಕ್ಕಾಕೊಳ್ಳದಿದ್ದರೆ ಮೇಯ್ಲಿಕ್ಕೇನೆ ಆಗೋದಿಲ್ಲ. ಇನ್ನು ಬಿಡಿ ಬಿಡಿಸಬೇಕು. ಇವಾಗ ಮಿಂಟುವನ್ನು ಬಿಡಿಸಿ ಕಟ್ಟಿದೆ. ಮಿಂಟು ಎದುರು ಕಾಣಸಿಕ್ಕಿತ್ತು, ಆದರೆ ಚಿಂಟು ಕಾಣ್ತಿಲ್ಲ. ಎಲ್ಲಿ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇವಾಗ ಹುಡುಕಿಕೊಂಡು ಹೋಗಬೇಕು. ಯಾವ ಗದ್ದೆಯಲ್ಲಿ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇದೇ ಗದ್ದೆಯಲ್ಲಿದೆ. ಇವಾಗ ನೋಡ್ಕೊಂಡು ಬರ್ತೇನೆ. ನೋಡಿ, ಅಲ್ಲಿ ಪೊದೆಯಲ್ಲಿದೆ. ಸಿಕ್ಕಾಕೊಂಡಿದ್ದ ಗೊತ್ತಿಲ್ಲ, ನೋಡಬೇಕಷ್ಟೇ. ಹತ್ತಿರ ಹೋಗಲಿಕ್ಕೆ ಭಯ ಆಗ್ತದೆ ಅದರದ್ದು.
ಇವತ್ತು ಎರಡು ಕರುಗಳು ಕೂಡ ಸಿಕ್ಕಾಕೊಂಡಿತ್ತು, ಹಾಗೆ ಎರಡನ್ನು ಕೂಡ ಬಿಡಿಸಿದೆ. ಸಣ್ಣ ಕರುವನ್ನು ಚೇಂಜ್ ಮಾಡಿ ಕಟ್ಟಿದೆ, ಆದರೆ ಮಿಂಟುವನ್ನು ಚೇಂಜ್ ಮಾಡಿ ಕಟ್ಟಲಿಲ್ಲ. ಅಂದರೆ ಇದರದ್ದು ಹಗ್ಗ ತುಂಬ ಉದ್ದ ಉಂಟು, ಹಾಗಾಗಿ ಸಿಕ್ಕಾಕೊಂಡಿದ್ದನ್ನು ಬಿಡಿಸಿ ಮಾತ್ರ ಬಿಟ್ಟೆ. ಇವಾಗ ಮೇಯ್ತಾ ಇದೆ. ಇನ್ನು ದನವನ್ನು ಕಟ್ಟಿದಲ್ಲಿಗೆ ಹೋಗಿ ನೋಡ್ತೇನೆ ಅದೇನು ಮಾಡ್ತದೆ ಅಂತೇಳಿ. ಹಾಗೆ ನಿನ್ನೆಯಿಂದ ತುಂಬ ಜೋರು ಮಳೆ, ಇಲ್ಲಿ ಗದ್ದೆಯಲ್ಲೆಲ್ಲ ಫುಲ್ ನೀರಾಗಿದೆ. ನೀರಿಲ್ಲದಿದ್ದರೆ ನಡೆಯಲಿಕ್ಕೆ ಖುಷಿ ಆಗ್ತದೆ, ಇವಾಗ ನೀರಲ್ಲೇ ಕಾಲಿಟ್ಟು ನಡಿಬೇಕಾಗ್ತದೆ. ಇಲ್ಲಿ ನೋಡಿ ಫುಲ್ ನೀರು, ಅಷ್ಟು ಜೋರು ಮಳೆ ಬಂದಿದೆ ನಿನ್ನೆ ಸಾಯಂಕಾಲ. ನೋಡಿ ಇಲ್ಲೆಲ್ಲ ನೀರು, ಫುಲ್ ಜೋರು ಮಳೆ ಬಂದ ಕಾರಣ ಎಲ್ಲ ಕಡೆ ನೀರಾಗಿ. ಸಾಯಂಕಾಲದಿಂದ ತುಂಬ ಜೋರು ಮಳೆ, ಇವತ್ತು ಬಿಸಿಲೇ ಇಲ್ಲ, ಮೋಡನೇ ಇದೆ, ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಾ ಇದೆ. ನೋಡಿ ದನ ಇಲ್ಲಿದೆ, ಇಲ್ಲಿ ಕಟ್ಟಿದ್ದಾರೆ. ದನ ಕರುಗಳನ್ನು ಹೋಗಿ ನೋಡಿ ಬಂದೆ. ಕರುಗಳನ್ನು ಎರಡನ್ನು ಕೂಡ ಸ್ವಲ್ಪ ಬಿಡಿಸಿದೆ, ಸಿಕ್ಕಾಕೊಂಡಿತ್ತು, ಆದರೆ ದನವನ್ನು ಬಿಡಿಸಲಿಲ್ಲ, ಅಲ್ಲಿ ಹುಲ್ಲಿದೆ, ಹಾಗಾಗಿ ಅದನ್ನು ಹಾಗೇನೆ ಬಿಟ್ಟು ಬಂದಿದ್ದೇನೆ. ನಾನವರು ಡೈರಿಯಲ್ಲಿ ವಾರ್ಷಿಕ ಸಭೆಗೆ ಹೋಗಿ ವಾಪಸ್ ಬಂದರು. ಮತ್ತು ನಾವು ಊಟ ಎಲ್ಲ ಮಾಡಿದೆವು. ಹಾಗೆ ಅವರು ಬರುವಾಗ ನಂದಿನಿ ಹಾಲಿನ ಪೇಡವನ್ನು ತಂದಿದ್ದಾರೆ. ಯಾಕೆಂದರೆ ಅಲ್ಲಿ ಮೀಟಿಂಗಿಗೆ ಹೋದವರಿಗೆಲ್ಲರಿಗೂ ಈ ಥರದ ಒಂದು ಪೇಡ ಕೊಡ್ತಾರೆ. ಇದು ನಂದಿನಿ ಅವರ ಲೆಕ್ಕದಲ್ಲಿ ಇದು ಪೇಡ ಕೊಡ್ತಾರೆ. ಹಾಗೆಯೇ ಒಂದು ಗಿಫ್ಟ್ ಕೂಡ ಕೊಡ್ತಾರೆ, ಆದರೆ ಅದು ಇವತ್ತು ಕೊಡಲಿಲ್ಲ, ಇನ್ನೊಂದು ಸಾರಿ ಕೊಡ್ತಾರಂತೆ. ಹಾಗೆ ಅವರು ಒಂದು ಪೇಡವನ್ನು ಇಟ್ಕೊಂಡು ಬಂದರು. ಇವಾಗ ಇದನ್ನು ಓಪನ್ ಮಾಡಿ ತಿಂತೇವೆ. ಐದು ಪೇಡ ಇದೆ ನೋಡಿ,
ಐದಲ್ಲ, ಕೆಳಗೆ ಐದಿದೆ.
ಕೆಳಗೆ ಐದು ಉಂಟಾ? ಹತ್ತು ಪೇಡ ಉಂಟಾ?
ಎಸ್.
ಇದು ಮೇಲಿನ ಲೇಯರಾ?
ಹ್ಮ್.
ತಿನ್ನು ಒಂದು. ನೋಡಿ ಈ ಥರದ ಪೇಡ. ಹ್ಞೂ ಒಳ್ಳೆದಿದೆ. ಇವಾಗ ಸ್ವಲ್ಪ ಅಡಿಕೆ ಇದ್ದದನ್ನು ಸುಳ್ದ ಇಡ್ಲಿಕ್ಕಿದೆ, ಅದರಲ್ಲಿರುವ ಒಳ್ಳೆಯ ಅಡಿಕೆಯನ್ನು ಸಪ್ರೇಟ್ ಮಾಡಲಿಕ್ಕಿದೆ, ಅದೇ ರೀತಿ ಹಾಳದ್ದನ್ನು ಸಪ್ರೇಟ್ ಮಾಡಲಿಕ್ಕಿದೆ. ಬನ್ನಿ ಇವಾಗ ಅದನ್ನು ಕ್ಲೀನ್ ಮಾಡೋಣ. ನೋಡಿ ಎರಡು ಗೋಣಿ ಅಡಿಕೆ ಇತ್ತು, ಅದನ್ನು ಸುಳಿದಾಗ ಇಷ್ಟು ಸಿಕ್ಕಿತ್ತು. ಹಾಗೆ ಇದರಲ್ಲಿ ನೋಡಿ ತುಂಬ ಹಾಳದಿದೆ, ಇದನ್ನೆಲ್ಲ ಸಪ್ರೇಟ್ ಮಾಡಬೇಕು. ಈ ಥರ ಇರುವುದೆಲ್ಲ ಕಪ್ಪಗಾಗಿರೋದು ಸಪ್ರೇಟ್ ಮಾಡಬೇಕು, ಒಡೆದದ್ದು ಸಪ್ರೇಟ್ ಮಾಡಬೇಕು. ಇವಾಗ ಎಲ್ಲವನ್ನು ನಾನು ಸಪ್ರೇಟ್ ಮಾಡ್ತೇನೆ.
ನೋಡಿ, ಅಡಿಕೆಯನ್ನು ಬೇರೆ ಬೇರೆ ವಿಂಗಡಿಸಿ, ಇದು ಫಸ್ಟ್ ಕ್ವಾಲಿಟಿ ಅಂತೇಳಿ ಚೆನ್ನಾಗಿರುವುದು. ಹಾಗೆಯೇ ಇದು ಸೆಕೆಂಡ್ ಕ್ವಾಲಿಟಿ, ಮತ್ತು ಇಲ್ಲಿ ಕೂಡ ಒಂದಿದೆ. ಹಾಗೆ ಇಲ್ಲಿ ಕರಿಗೋಟು, ತುಂಬ ಕಪ್ಪಗಾಗಿರುವುದೆಲ್ಲ ಕರಿಗೋಟು ಅಂತ ಹೇಳ್ತಾರೆ, ಇದರಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆ ನಾಲ್ಕು ಟೈಪ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಇವತ್ತು ಕೂಡ ಡೈರಿಯ ವಾರ್ಷಿಕ ಸಭೆಯಲ್ಲಿ ಎರಡು ಗಿಫ್ಟ್ ಸಿಕ್ಕಿದೆ. ನೋಡಿ, ಎರಡು ಬಟ್ಟೆ ಸಿಕ್ಕಿದೆ, ರೆಡ್ ಮತ್ತು ಗ್ರೀನ್. ನಾವಂದರೆ ಡೈರಿಗೆ ಹಾಲು ಹಾಕ್ತೇವಲ್ಲ, ಹಾಲು ಹಾಕಿದ ಸದಸ್ಯರಿಗೆ ಮಾತ್ರ ಅಲ್ಲಿ ಮೀಟಿಂಗಿಗೆ ಹೋಗಲಿಕ್ಕೆ, ಸದಸ್ಯರಿಗೆ ಎರಡೆರಡು ಬಟ್ಟೆ ಗಿಫ್ಟ್ ಇವಾಗ ತಂದರು ನೋಡಿ, ಆವಾಗ ಕೊಡಲಿಲ್ಲ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಕೆಲಸ ಆಗಿ ಇವಾಗ ಅಡುಗೆಯನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಮೀನು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ತುಂಬ ದಿವಸ ಆಯಿತು ಮೀನು ತರದೆ. ಹಾಗೆ ಜಾನ್ ಅವರು ಮಾರ್ಕೆಟ್ಗೆ ಹೋಗಿದ್ದಾರೆ ಮೀನು ತರಲಿಕ್ಕೆ. ಹಾಗೆ ಏನು ಮೀನು ತರ್ತಾರೆ ಅಂತ ಗೊತ್ತಿಲ್ಲ, ಆದರೂ ನಾನು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಯಾವ ಮೀನಾದರೂ ಸರಿ ಮಸಾಲ ಒಂದು ಗ್ರೈಂಡ್ ಆಗಲಿ, ಮಸಾಲ ಒಂದು ಬೇಗನೆ ಗ್ರೈಂಡ್ ಆಗಲಿ ಅಂತೇಳಿ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಇನ್ನು ನೋಡಬೇಕು ಏನು ಮೀನು ತರ್ತಾರೆ ಅಂತೇಳಿ. ಹಾಗೆ ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ಅತ್ತೆಯವರು ತೀರಿ ಹೋಗಿ ಒಂದೂವರೆ ತಿಂಗಳಾಗ್ತಾ ಬಂತು. ಪ್ರತಿದಿನ ಅವರ ನೆನಪು ತೆಗೆಯದ ದಿನ ಇಲ್ಲ, ಪ್ರತಿಯೊಂದು ಕ್ಷಣವೂ ಅವರು ನೆನಪಾಗ್ತಾರೆ. ಅತ್ತೆಯವರ ಜೊತೆಗೆ ಬದುಕುವ ಭಾಗ್ಯ ನನಗೆ ಸಿಕ್ಕಿದ್ದಕ್ಕೆ ತುಂಬಾ ಖುಷಿಯಾಗ್ತಾ ಇದೆ. ಹೆಚ್ಚಿನವರಿಗೆ ಈ ಭಾಗ್ಯ ಸಿಗುವುದಿಲ್ಲ, ಯಾಕೆಂದರೆ ಹೆಚ್ಚಿನವರು ಹಿರಿಯರೊಂದಿಗೆ ಇರಲಿಕ್ಕೇನೆ ಬೇಡ ಅಂತ ಅಂತಾರೆ. ಹಾಗಿರುವಾಗ ನಾನು ಒಂದು ಆ ಭಾಗ್ಯವನ್ನು ಪಡೆದುಕೊಂಡಿದ್ದೇನೆ ಅಂತೇಳಿ ನನಗೆ ತುಂಬ ಖುಷಿಯಾಗ್ತಾ ಇದೆ. ಈಗಿನ ಹುಡುಗಿಯರಂತೂ ಪ್ರಪೋಸಲ್ ನೋಡುವಾಗಲೇ ಕೇಳ್ತಾ ಇದ್ದಾರೆ, ಮನೆಯಲ್ಲಿ ಗುಜರಿ ಇದ್ದಾರಾ ಅಂತೇಳಿ. ಆದರೆ ನನಗೆ ಆ ಥರದ ಒಂದು ಫೀಲಿಂಗೇ ಬರಲಿಲ್ಲ. ಯಾಕೆಂದರೆ ಹಿರಿಯರೊಂದಿಗೆ ಇದ್ದರೆ ಮನಸ್ಸಿಗೆ ಅದೇನೋ ಒಂದು ಧೈರ್ಯ, ಮನೆಗೆ ಒಂದು ಕಳೆ ಇದ್ದಾಗೆ ಹಿರಿಯರಿದ್ದರೆ. ಹಾಗೆ ನಾನು ಅವರೊಂದಿಗೆ ಚೆನ್ನಾಗಿ ಬದುಕಿದ್ದೇನೆ. ಹಾಗೆ ಇವಾಗ ಪ್ರತಿ ಕ್ಷಣ ಕೂಡ ಅವರ ಒಂದು ನೆನಪು ಬರ್ತಾ ಇದೆ. ನನಗೆ ಮಾತ್ರ ಅಲ್ಲ, ಎಲ್ಲ ಅವರ ಮಕ್ಕಳಿಗೂ ಕೂಡ ಹಾಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ನೆನಪಾಗ್ತಾ ಇರ್ತಾರೆ. ಯಾಕೆಂದರೆ ಎಲ್ಲರೂ ಅವರನ್ನು ಅಷ್ಟೊಂದು ಪ್ರೀತಿ ಮಾಡ್ತಿದ್ರು. ಹಾಗೆ ಪ್ರತಿದಿನ ನಾವು ಒಂದೊಂದು ವಿಷಯದಲ್ಲಿ ಕೂಡ ಅವರನ್ನು ನೆನಪಿಸಿಕೊಳ್ತಾ ಇರ್ತೇವೆ. ಯಾವುದಾದ್ರೂ ಸರಿ, ಮನೆಯೊಳಗೆ ಅವರು ಕೂತ್ಕೊಳ್ಳುವ ಜಾಗ, ಅವರು ವೀಳ್ಯದೆಲೆ ತಿನ್ನುವ ಜಾಗ, ಅದನ್ನೆಲ್ಲ ನೋಡುವಾಗ ಅವರ ಮನೆಯಲ್ಲಿ ಇದ್ದಾರಂತಲೇ ಅನಿಸ್ತಾ ಇದೆ. ಹಾಗೆ ಮತ್ತೊಂದು ನಾವು ಇವಾಗ ಮಿಸ್ ಮಾಡಿಕೊಂಡದ್ದು ದೊಡ್ಡ ಒಂದು ಅಂದರೆ ಅವರಿಂದ ತಗೊಳ್ಳುವ ಒಂದು ಆಶೀರ್ವಾದ. ಸಾಯಂಕಾಲ ನಾವು ಯಾವಾಗಲೂ ಪ್ರೇ ಮಾಡಿ ಆದಮೇಲೆ ಆದಮೇಲೆ ಅವರಿಂದ ಆಶೀರ್ವಾದ ತಗೊಳ್ತಿದ್ದೆವು. ಇವಾಗ ಅದನ್ನಂತೂ ನಾವು ಮಿಸ್ ಮಾಡಿಕೊಂಡಿದ್ದೇವೆ. ಯಾಕೆಂದರೆ ಇವಾಗ ಪ್ರೇಯರ್ ಆದಮೇಲೆ ನಮಗೆ ಆಶೀರ್ವಾದ ತಗೊಳ್ಳಿಕ್ಕೆ ಯಾರೂ ಇಲ್ಲ. ಅವರಿಂದ ಆಶೀರ್ವಾದ ತಗೊಳ್ಳುವಾಗ ಅದೇನೋ ಮನಸ್ಸಿಗೆ ಸಮಾಧಾನ ಆಗ್ತಿತ್ತು. ಪ್ರತಿಯೊಂದು ವಿಷಯದಲ್ಲೂ ನಾವು ಅವರನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಇವಾಗ ಜಾನ್ ಅವರು ಮಾರ್ಕೆಟ್ಗೆ ಹೋಗಿ ಮೀನನ್ನು ತಂದರು. ಏನು ಮೀನು ತಂದಿದ್ದಾರೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಬಂಗುಡೆ ಮೀನು, ದೊಡ್ಡದಲ್ಲ, ದೊಡ್ಡ ಬೂತಾಯಿಯಷ್ಟು ದೊಡ್ಡದು. ಇದನ್ನು ಕಟ್ ಮಾಡಬೇಕು ಅಂತಿಲ್ಲ, ಇಡೀ ಹಾಕ್ಬೋದು. ನೋಡಿ, ಇದು ಕಪ್ಪು ಮಂಜಿ. ನೋಡಿ, ಈ ಪಾಂಪ್ಲೆಟಲ್ಲಿ ಎರಡು ವಿಧ ಇರ್ತದೆ, ಇನ್ನೊಂದು ಬಿಳಿ, ಇದು ಕಪ್ಪು. ಕಪ್ಪಿಗೆ ಸ್ವಲ್ಪ ರೇಟ್ ಕಡಿಮೆ, ಬಿಳಿಯದಕ್ಕೆ ತುಂಬಾ ರೇಟ್ ಜಾಸ್ತಿ. ಹಾಗಾಗಿ ಇದು ಬಡವರ ಪಾಂಪ್ಲೆಟ್ ಅಂತ ಹೇಳ್ತಾರೆ, ಯಾಕೆಂದರೆ ಕಡಿಮೆ ರೇಟ್ ಇದಕ್ಕೆ, ಬಿಳಿಯದಕ್ಕೆ ಜಾಸ್ತಿ ರೇಟ್. ಸೊ ಮುಂಡಿಯನ್ನು ಅಗೆದು ಇಲ್ಲಿ ಒರಗಿಸಿಟ್ಟಿದ್ದೆವು ಗೋಡೆ ಸೈಡಲ್ಲಿ. ಸ್ವಲ್ಪ ಪದಾರ್ಥ ಮಾಡಿ ಮತ್ತೆ ಉಳೀತು, ಅದನ್ನು ಯಾರು ತಿನ್ನುವುದು ಅಂತೇಳಿ ಮಾಡಲೇ ಇರಲಿಲ್ಲ. ಅದಕ್ಕೆ ಇವಾಗ ನೋಡಿ ಇಷ್ಟು ದೊಡ್ಡ ಎಲೆ ಆಗಿದೆ. ಅದನ್ನಿನ್ನು ದೂರ ಕೊಂಡೋಗಿ ಎಸಿಬೇಕು ಅಂತಿದೆ. ಕಟ್ ಕಟ್ ಮಾಡಿ ಎಲ್ಲಿಯಾದರೂ ಎಸಿಬೇಕು, ಇಲ್ಲಂದರೆ ಇಲ್ಲಿ ಕೂಡ ದೊಡ್ಡ ಕಾಡಿನಾಗೆ ಆಗ್ಬೋದು. ಹಾಗಾಗಿ ಇವಾಗ ಎಷ್ಟು ದೊಡ್ಡ ಎಲೆ ಆಗಿದೆ ನೋಡಿ, ಅಷ್ಟು ಎಲೆ ಬಂದಿದೆ. ಇಂಥದ್ದೊಂದು ಎಲೆ ಇದ್ದರೆ ಖುಷಿ ಆಗ್ತದೆ ಮೀನು ಕಟ್ ಮಾಡುವಾಗ, ಅದೇ ರೀತಿ ಮಾಂಸ ಎಲ್ಲ ತಂದು ಕಟ್ ಮಾಡುವಾಗ ಅಡಿಯಲ್ಲಿ ಇಡಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ಆದರೆ ಹತ್ತಿರ ಇದನ್ನು ಮಾಡಿದರೆ ದೊಡ್ಡ ಕಾಡಿನಾಗೆ ಆಗ್ತದೆ. ಕಳೆದ ಸಾರಿ ನೋಡಿದ್ರಲ್ಲ, ಇಲ್ಲೇ ಇದ್ದದ್ದು ತೆಂಗಿನ ಮರ ಬುಡ, ತೆಂಗಿನ ಮರದ ಬುಡದಲ್ಲಿ ಇದ್ದದ್ದು. ಈ ಸಲ ಅದು ಮೊಳಕೆ ಬರುವಾಗಲೇ ಎಲ್ಲರೂ ತೆಗೆದು ಎಸೆಯುತ್ತೇವೆ. ಹಾಗೆ ಇಲ್ಲಿ ಇಟ್ಟದ್ದು ನೋಡಿ, ಅದಕ್ಕೆ ಚೆನ್ನಾಗಿ ಮೊಳಕೆ ಬಂದಿದೆ. ನೋಡಿ, ಮೀನನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಇದನ್ನು ಕಟ್ ಮಾಡಿ ತೊಳೆದೆಲ್ಲ ತಗೊಂಡಿದ್ದೇನೆ. ಇನ್ನು ಇದನ್ನು ಫ್ರಿಜ್ ಇನ್ನು ಇದನ್ನು ಫ್ರೀಝರಲ್ಲಿ ಇಡ್ತೇನೆ. ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಟಾಯಿತು. ಇನ್ನು ಇದನ್ನು ಫ್ರೀಝರಲ್ಲಿ ಇಡ್ತೇನೆ. ಇಲ್ಲಿ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಇವಾಗ ಮೀನನ್ನು ಕಟ್ ಮಾಡಿ ಕೂಡ ಆಯಿತು. ಅದೇ ರೀತಿ ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿ ಆಯಿತು. ಇನ್ನು ಅನ್ನ ಬೆಂದಾದ್ಮೇಲೆ ಪದಾರ್ಥವನ್ನು ಮಾಡ್ತೇನೆ. ಈಗ ಮೀನಿನ ಪದಾರ್ಥ ಮಾಡಲಿಕ್ಕೆ ಮಸಾಲವನ್ನು ಕುದಿಸಲಿಕ್ಕೆ ಇಟ್ಟಿದ್ದೇನೆ.
ನೋಡಿ, ಕಬ್ಬನ್ನು ಕಡಿದು ತಂದೆ. ನೋಡಿ, ಎಲ್ಲ ಕಡೆ ಬೇರು ಕೂಡ ಬಂದಿದೆ. ಅದೇ ರೀತಿ ಇಲ್ಲಿ ನೋಡಿ, ಅದಕ್ಕೆ ಚಿಗುರು ಕೂಡ ಬಂದಿದೆ. ಇದನ್ನು ಕಟ್ ಮಾಡಿ ಇಟ್ಟರೆ, ಇದನ್ನು ಕಟ್ ಮಾಡಿ ನೆಟ್ಟರೆ ಮತ್ತೆ ಕಬ್ಬು ಬೆಳೀತದೆ. ಹಾಗೆ ಇಲ್ಲಿ ಕೂಡ ನೋಡಿ, ಇಲ್ಲಿ ಸ್ವಲ್ಪ ಗಿಡ ಎಲ್ಲ ಆಗಿದೆ ನೋಡಿ. ನೋಡಿ, ಮಧ್ಯಾಹ್ನಕ್ಕೆ ಮೀನು ಸಾರು ರೆಡಿ ಆಯಿತು. ಬೆಳಿಗ್ಗೆ ಸ್ವಲ್ಪ ಟೈಮ್ ಸಿಕ್ಕಿತ್ತು, ಆವಾಗ ಇಷ್ಟು ಸುಳಿದಾಗಿದೆ. ಹಾಗೆ ಇನ್ನು ಬೇಗ ಬೇಗನೆ ಸುಳಿಬೇಕು. ಈ ಥರ ಕೈಗೆ ಗ್ಲೌಸ್ ಹಾಕಿ ಸುಳಿಯುವುದಿಲ್ಲ, ಇದ್ರೆ ಇಲ್ಲಿ ಕೈ ನೋವಾಗ್ತದೆ. ಹಾಗೆಯೇ ಮಾಸ್ಕ್ ಕೂಡ ಹಾಕ್ತೇನೆ, ಇಲ್ಲ ಇದ್ರೆ ಧೂಳಲ್ಲಿ ಆಗೋದಿಲ್ಲ, ತುಂಬ ಧೂಳು ಅಡಿಕೆ ಸುಳಿಯುವಾಗ, ಹಾಗಾಗಿ ಮಾಸ್ಕ್ ಕೂಡ ಹಾಕ್ತೇನೆ. ಮನೆ ಹತ್ತಿರದ ಒಂದು ಬಾಳೆ ಗಿಡದಲ್ಲಿ ಒಂದು ಸಣ್ಣ ಹಕ್ಕಿ ಗೂಡು ಕಟ್ಟಿದೆ. ಮೊನ್ನೆ ಮೊಟ್ಟೆ ಇತ್ತು, ಇವಾಗ ಹೋಗಿ ನೋಡ್ಕೊಂಡು ಬರೋಣ ಏನಾಗಿದೆ, ಮೊಟ್ಟೆ ಒಡೆದಿದ ಮರಿಯಾಗಿದೆ ಅಂತೇಳಿ ನೋಡ್ಕೊಂಡು ಬರೋಣ. ಇವಾಗ ಮೊಟ್ಟೆ ಇತ್ತು, ಇವತ್ತು ಮರಿಗಳಾಗಿವೆ. ಅಂದರೆ ನಾವು ನೋಡುವಾಗ ಮೊಟ್ಟೆ ಇತ್ತು, ಇವಾಗ ಮರಿಯಾಗಿದೆ. ಇದು ಇನ್ನೊಂದು ವಿಧದ ಹಕ್ಕಿ, ನಿಮಗೆ ಹಕ್ಕಿಯನ್ನು ಕೂಡ ತೋರಿಸ್ತೇನೆ. ಹಾಗೆ ಮರಿಗಳು ನೋಡಿ, ಎರಡು ಮೊಟ್ಟೆ ಇತ್ತು, ಎರಡು ಮರಿಗಳಾಗಿವೆ. ನೋಡಿ, ಆ ಹಕ್ಕಿಯ ಗೂಡದು ನೋಡಿ, ಇಲ್ಲಿ ಮೇಲ್ಗಡೆ ಕೂತ್ಕೊಂಡಿದೆ ಅಲ್ಲ, ಈ ಹಕ್ಕಿಯ ಗೂಡು. ಇದರ ಹೆಸರು ಮಾತ್ರ ಏನು ಅಂತ ಗೊತ್ತಿಲ್ಲ.